ಪ್ರೀತಿಯ ಸಾರ್ವತ್ರಿಕ ಸಭೆಗೆ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು ಸಲ್ಲಿಸ್ತಾ ಇದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದು ಸಾರಿ ಬಿತ್ತುವವನ ಸಮಯ ಈ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಬಯಸ್ತಾ ಇದ್ದಾನೆ. ಕಳೆದ ದಿನಗಳಲ್ಲಿ ನಾವು ಯೂಟ್ಯೂಬ್ನಲ್ಲಿ ಒಂದು ಪೋಸ್ಟರ್ ಹಾಕಿದ ಹಾಗೆ ದೀಕ್ಷಾ ಸ್ನಾನ ಎಂದರೇನು, ದೀಕ್ಷಾ ಸ್ನಾನ ಯಾಕೆ ತೆಗೆದುಕೊಳ್ಬೇಕು, ದೀಕ್ಷಾ ಸ್ನಾನ ಯಾವಾಗ ತೆಗೆದುಕೊಳ್ಬೇಕು, ಮತ್ತೆ ದೀಕ್ಷಾ ಸ್ನಾನ ಹೇಗೆ ತೆಗೆದುಕೊಳ್ಬೇಕು, ಈ ವಿಷಯದ ಬಗ್ಗೆ ಮಾತಾಡೋದಕ್ಕೆ ನಾನು ತುಂಬ ಉತ್ಸುಕನಾಗಿದ್ದೇನೆ. ಸತ್ಯವೇದ ಏನು ಹೇಳುತ್ತೋ ಅಷ್ಟು ಮಾತ್ರವೇ ನಾವು ವಾಕ್ಯಗಳನ್ನು ಧ್ಯಾನಿಸಿ ಆತ್ಮಿಕವಾದ ರೀತಿಯಲ್ಲಿ ಆಳವಾಗಿ ಬೆಳೆದು ಬೇರೂರಿ ನಿಂತುಕೊಳ್ಳುವಂಥ ಕೃಪೆ ದೇವರು ನಮ್ಗೆ ಅನುಗ್ರಹಿಸಲಿ. ಸೊ ಎಲ್ಲರಿಗೂ ಕೂಡ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾನೆ. God bless you. So ಮೊಟ್ಟ ಮೊದಲನೇದಾಗಿ ದೀಕ್ಷಾ ಸ್ನಾನ ಅಂದ್ರೆ ಏನು? ನೇರವಾಗಿ ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 12ನೇ ವಚನ ಹೀಗೆ ಬರೆದಿದೆ: ನೀವು ದೀಕ್ಷಾ ಸ್ನಾನದಲ್ಲಿ ಕ್ರಿಸ್ತನೊಂದಿಗೆ ಹೂಣಲ್ಪಟ್ಟದ್ದರಿಂದಲೇ. ಸತ್ಯವೇದದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ದೀಕ್ಷಾ ಸ್ನಾನ ಅನ್ನುವಂಥದ್ದು ಒಂದು ಸಾವಿಗೆ ಸೂಚನೆ. ಯಾವುದರ ವಿಷಯದಲ್ಲಿ? ಪಾಪದ ಪಾಲಿಗೆ ಸಾಯುವುದಕ್ಕಾಗಿ ಏರ್ಪಾಟು ಮಾಡಿರುವಂತಹ ಕಾರ್ಯ ಆ ದೀಕ್ಷಾ ಸ್ನಾನ. ವಾಕ್ಯ ಹೀಗೆ ಹೇಳುತ್ತೆ, ದೀಕ್ಷಾ ಸ್ನಾನದಲ್ಲಿ ಕ್ರಿಸ್ತನೊಂದಿಗೆ ಹೂಣಲ್ಪಟ್ಟು, ಸತ್ತ ನಂತರ ಹೂಣಲ್ಪಡೋದು. ಹಾಗೆ ನಮ್ಮ ಪಾಪದ ಪಾಲಿಗೆ ಸತ್ತು ಹೂಣಲ್ಪಟ್ಟು ಮತ್ತೆ ಎದ್ದು ಬರುವಂತ ಕಾರ್ಯವೇ ದೀಕ್ಷಾ ಸ್ನಾನ. ಈ ದೀಕ್ಷಾ ಸ್ನಾನ ಅಂತ ಹೇಳುವಾಗ ಯಾವ ವ್ಯಕ್ತಿ ಆದರೆ ಯೇಸು ಕ್ರಿಸ್ತನನ್ನ ರಕ್ಷಕನಾಗಿ ಅಂಗೀಕಾರ ಮಾಡಿಕೊಂಡಿರ್ತಾನೋ, ಅಂದ್ರೆ ಯೇಸು ಕ್ರಿಸ್ತರು ಈ ಲೋಕಕ್ಕೆ ನಮಗಾಗಿ ಜನಿಸಿ ಶಿಲುಬೆ ಮೇಲೆ ರಕ್ತ ಚೆಲ್ಲಿ ಪ್ರಾಣ ಕೊಟ್ಟು ನಮಗಾಗಿ ಮರಣವನ್ನು ಹೊಂದಿ ಮರಣವನ್ನು ಜಯಿಸಿ ಮತ್ತೆ ಮೃತ್ಯುಂಜಯನಾಗಿ ಎದ್ದಿದ್ದಾನೆ, ಪರಲೋಕಕ್ಕೆ ಆತನು ಏರಿ ಹೋಗಿದ್ದಾನೆ. ಮತ್ತೆ ಆತನಲ್ಲಿ ಪರಿಶುದ್ಧತೆಯಿಂದ ಜೀವನ ಮಾಡುವಂಥ ಪ್ರತಿಯೊಬ್ಬರಿಗೆ, ನೀತಿವಂತರಾಗಿ ಜೀವಿಸುವಂಥ ಪ್ರತಿಯೊಬ್ಬರಿಗೆ ಆತನು ತಿರುಗಿ ಮತ್ತೆ ಬಂದು ಕರ್ಕೊಂಡು ಹೋಗ್ತಾನೆ ಅನ್ನುವಂಥ ಈ ನಂಬಿಕೆ ಏನಿದೆ ಅಲ್ಲ, ಈ ನಂಬಿಕೆಯನ್ನ ಅಂದ್ರೆ ಯೇಸುವನ್ನ ರಕ್ಷಕನಾಗಿ ಅಂಗೀಕಾರ ಮಾಡಿ ಹೃದಯದಿಂದ ನಂಬಿ ಬಾಯಿಂದ ಅರಿಕೆ ಮಾಡಿಕೊಂಡು, ಅದಕ್ಕಾಗಿ ಒಂದು ವಾಕ್ಯ ಹೀಗೆ ಬರೆದಿದೆ. ರೋಮ ಪತ್ರಿಕೆ 10ನೇ ಅಧ್ಯಾಯ 9 ಮತ್ತು 10ನೇ ವಚನ, ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನ ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು.
ಈ ರಕ್ಷಣೆಯ ಕಾರ್ಯದಲ್ಲಿ ಈ ದೀಕ್ಷಾ ಸ್ನಾನ ಅನ್ನುವಂಥದ್ದು ಅಡಕವಾಗಿರೋದು. ಈ ದೀಕ್ಷಾ ಸ್ನಾನದಲ್ಲಿ ಏನೆಲ್ಲ ನಾವು ಪ್ರತಿಬಿಂಬಿಸ್ತವೆ ಅಂದರೆ, ಈ ದೀಕ್ಷಾ ಸ್ನಾನ ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ಹೃದಯದಲ್ಲಿ ನಾವು ನಂಬೋದ್ರಿಂದ ರಕ್ಷಣೆ ಆಗ್ತದೆ. ಯೇಸುವನ್ನು ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಳ್ಳೋದು, ನಂತರ ಹೃದಯದಿಂದ ನಂಬುವುದು ಬಹಳ ಪ್ರಾಮುಖ್ಯವಾದದ್ದು. ಹಾಗಾದ್ರೆ ನಾನು ಯೇಸುವನ್ನ ರಕ್ಷಕನಾಗಿ ಅಂಗೀಕಾರ ಮಾಡಿಕೊಂಡಿದ್ದೇನೆ, ಆತನು ನಮ್ಮ ಪಾಪಗಳಿಗಾಗಿ ಶಿಲುಬೆ ಮೇಲೆ ಸತ್ತಿದ್ದಾನೆ, ಆತನ ರಕ್ತದಿಂದ ನಮ್ಮ ಪಾಪ ಪರಿಹಾರವಾಗ್ತವೆ ಅಂತ ನಾವು ನಂಬಿದ ಮೇಲೆ ಆ ನಂಬಿಕೆಯನ್ನು ವ್ಯಕ್ತಪಡಿಸುವುದಕ್ಕಾಗಿ ತೆಗೆದುಕೊಳ್ಳುವುದೇ ದೀಕ್ಷಾ ಸ್ನಾನ, ಪಾಪದ ಪಾಲಿಗೆ ಸಾಯೋದು. ಹಾಗಾದರೆ ಹೃದಯದಲ್ಲಿ ನಂಬಿಕೆಯನ್ನು ಇಟ್ಟುಕೊಂಡು ಬಾಯಿಂದ ಅರಿಕೆ ಮಾಡಿಕೊಂಡು ಸಾರ್ವತ್ರಿಕವಾಗಿ ಎಲ್ಲರ ಮುಂದೆ ಒಪ್ಪಿಕೊಳ್ಳುವಂಥ ಕಾರ್ಯ ಈ ದೀಕ್ಷಾ ಸ್ನಾನ. ನಮ್ಮ ನಂಬಿಕೆಗೆ ಕೊಡುವಂಥ ಕಾರ್ಯ ಇದು ದೀಕ್ಷಾ ಸ್ನಾನ. ನಾನು ನೂತನ ಸೃಷ್ಟಿಯಾಗಿ ಬದಲಾಗ್ತೇನೆ ಅಂತೇಳಿ ನೂತನ ಸೃಷ್ಟಿಗೆ ಸಾದೃಶ್ಯವಾಗಿ ತೆಗೆದುಕೊಳ್ಳುವುದು ದೀಕ್ಷಾ ಸ್ನಾನ. ಒಟ್ಟಾರೆಯಾಗಿ ಪಾಪದ ಪಾಲಿಗೆ ಸಾಯೋದು. Okay, fine. I hope you understood. ನಿಮ್ಗೆ ಅರ್ಥ ಆಗಿದೆ ಅಂತ ಭಾವಿಸ್ತೇನೆ. ಇನ್ನು ಒಂದೇ ಮಾತಲ್ಲಿ ಹೇಳ್ಬೇಕಂತಂದ್ರೆ, ಯೇಸುವನ್ನ ರಕ್ಷಕನಾಗಿ ಅಂಗೀಕಾರ ಮಾಡಿಕೊಂಡು ಹೃದಯದಲ್ಲಿ ವಿಶ್ವಸಿಸಿ ಬಾಯಿಂದ ಅರಿಕೆ ಮಾಡಿಕೊಂಡು, ಆ ಬಾಯಿಂದ ಅರಿಕೆ ಮಾಡಿಕೊಂಡಂಥ ಆ ನಂಬಿಕೆಯನ್ನು ಸಾರ್ವತ್ರಿಕವಾಗಿ ಒಪ್ಪಿಕೊಂಡು ನೀರಿನಲ್ಲಿ ಮುಳುಗಿ ಎದ್ದೇಳುವುದೇ ದೀಕ್ಷಾ ಸ್ನಾನ.